GI Bargi ಆಗಿರ್ಬೋದು, ಉಷಾ ಆಗಿರ್ಬೋದು ಹಾಗೂ ರಾನಮ್ಮ ಮಾದರ್, ಈ PDOಗಳು ಇವರು ಉಷಾ ಆಗಿರ್ಬೋದು ಮತ್ತು PDO Ranamma Madar ಆಗಿರ್ಬೋದು ಮತ್ತು GI Bargi ಇವರು ಅವರ ಮೇಲೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಮತ್ತು ಅಲ್ಲಿ ಇರುವಂಥ ಸಿಬ್ಬಂದಿ ಕೇಸ್ ವರ್ಕರ್ಗಳಾಗಲಿ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಸರ್, ನಾವು ಇಲ್ಲಿ ಸರಿ ಸುಮಾರಾಗಿ ಇವಾಗ ಪ್ರೆಸೆಂಟ್ ಹಾಲಿ ಇರುವಂಥ ಈ ಕಾರ್ಯನಿರ್ವಾಹಕ ಅಧಿಕಾರಿಗೆ ಎಷ್ಟೋ ಸಾರಿ ಬಂದು ಕೇಳಿದಾಗ ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ ಅಂತ ಹೇಳಿ ಈ ಉನ್ನತ ಅಧಿಕಾರಿ ಈ ರೀತಿ ಹೇಳಬೇಕಾದ್ರೆ ಇನ್ನು ಕೆಳಗಿನ PDO ಇರುವಂಥವ್ರು ಏನು ಮರ್ಯಾದೆ ಕೊಡ್ತಾರೆ ಸರ್ ನಮಗೆ? ಅವ್ರು ಕೂಡ ಅದೇ ರೀತಿ ಉತ್ತರ ಕೊಡ್ತಿದ್ದಾರೆ ನಮಗೆ. नहीं चलेगी, नहीं चलेगी। जब तक सूरज चांद रहेगा, जब तक सूरज चांद रहेगा। ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಇವತ್ತು ನಾವು ಡಾಕ್ಟರ್ BR Ambedkar ಶಕ್ತಿ ಸಂಘದ ವತಿಯಿಂದ ಬೆಳಗಾವಿ ತಾಲೂಕ್ ಪಂಚಾಯತ್ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಏಪ್ರಿಲ್ 2024ರಂದು ನಾವು ಬೆಳಗಾವಿ ಕೆಲವೊಂದು PDOಗಳು ಕಾರ್ಯನಿರ್ವಹಿಸುವ ಮತ್ತು ನಿರ್ವಹಿಸುತ್ತಿರುವಂಥ PDOಗಳಾದ GI Bargi ಆಗಿರ್ಬೋದು, ಉಷಾ ಆಗಿರ್ಬೋದು ಹಾಗೂ ರಾನಮ್ಮ ಮಾದರ್, ಈ PDOಗಳು GI ಬರ್ಗಿಯವರು ಹಲವಾರು ಪಂಚಾಯಿತಿಗಳಲ್ಲಿ ಬೇಕಾಯ್ದೇಶಿರಿ ಈ ಸ್ವತ್ತು ಪಂಚಾಯಿತಿ ಉತ್ತಾರಗಳನ್ನು ನಿಯಮ ಪಾಲಿಸದೆ, ಸರ್ಕಾರದ ಸುತ್ತೋಲೆಗಳನ್ನು ಪಾಲಿಸದೆ ನಿಯಮಬಾಹಿರವಾಗಿ ಉತ್ತಾರಗಳನ್ನು ತೆಗೆದಿದ್ದು 9A ಆಗಿರ್ಬೋದು, 9B ಆಗಿರ್ಬೋದು, 11A ಆಗಿರ್ಬೋದು, 11B ಉತ್ತಾರಗಳನ್ನು ತಮ್ಮ ಮನ ಬಂದಂತೆ ತೆಗೆದು ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ತುಂಬಲಾರದ ನಷ್ಟವನ್ನು ಮಾಡಿರುತ್ತಾರೆ. ಅದೇ ರೀತಿ ಇವರು ಉಷಾ ಆಗಿರ್ಬೋದು ಮತ್ತು PDO Ranamma Madar ಆಗಿರ್ಬೋದು ಮತ್ತು GI Bargi ಇವರು ಕೆಲವೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನಧಿಕೃತ ಲೇಔಟ್ಗಳನ್ನು ನಿರ್ಮಿಸಿ ಸಾರ್ವಜನಿಕರಿಗಾಗಿರ್ಬೋದು ಮತ್ತು ಸರ್ಕಾರಕ್ಕೆ ಕೋಟಿ ಸುಮಾರು ಅಂದಾಜುಗಳಷ್ಟು ನಷ್ಟ ಮಾಡಿರುತ್ತಾರೆ. ಅದರ ಬಗ್ಗೆ ನಾನು 2024ನೇ ಸಾಲಿನಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೆ ಒಂದು ವರ್ಷ ಆಗ್ತಾ ಬಂತು. ಅವರ ಮೇಲೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಮತ್ತೆ ಅಲ್ಲಿ ಇರುವಂತ ಸಿಬ್ಬಂದಿ ಕೇಸ್ ವರ್ಕರ್ಗಳಾಗಲಿ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಅದರ ಹೊರತಾಗಿ ಮತ್ತೆ ನಾವು ಖುದ್ದಾಗಿ ಇಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗೆ ನಾವು ಖುದ್ದಾಗಿ ಬಂದು ಮನವಿ ಸಲ್ಲಿಸಿದ್ರು ಕೂಡ ಇವರು ಕೂಡ ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ಮತ್ತು ಹಲವಾರು ಬಾರಿ ನಾವು ಇವರಿಗೆ ತಾಲೂಕ್ ಪಂಚಾಯತ್ಗೆ ಬಂದು ಭೇಟಿಯಾಗಿ ಸರ್ ಯಾಕೆ ಕ್ರಮ ತಗೋತಿಲ್ಲ ಅಂತ ಕೇಳಿದಾಗ ಕ್ರಮ ತಗೋತಾ ಇದ್ದೇವೆ, ಕ್ರಮ ತಗೋತಾ ಇದ್ದೇವೆ ಅಂತೇಳಿ ಉಡಾಫೆ ಉತ್ತರ ಕೊಟ್ಕೇರಿ ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ಮತ್ತು ಸಂಘಟನೆಗಾರರಿಗೆ ಇವರು ನಮಗೆ ಕಣ್ವರ್ಸೋ ತಂತ್ರ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋ ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ಜಿಲ್ಲಾ ಪಂಚಾಯತಿಯಿಂದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು ಇಲ್ಲಿ ಜಾಗಕ್ಕೆ ಬರಬೇಕು ಮತ್ತೊಂದು ಕಮಿಟಿ ರಚನೆ ಮಾಡಿ 7 ದಿನದ ಒಳಗಾಗಿ ಇದ್ರ ಬಗ್ಗೆ ವರದಿ ಕೊಡಬೇಕು. ಮತ್ತೆ ಈ ತಪ್ಪಿತಸ್ಥಂತ ಏನ್ PDOಗಳದಾರ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರನ್ನ ಅಮಾನತು ಮಾಡಿ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಏನು ಒಂದು ಲುಕ್ಸಾನ್ ಮಾಡಿದಾರಲ್ಲ ಆ ಹಣವನ್ನು ಮರಳಿ ಸರ್ಕಾರಕ್ಕೆ ಮರಳಿ ಜಮಾ ಮಾಡಬೇಕು. ಒಂದು ವೇಳೆ ಏನಾದ್ರೂ ಇವರು ಮಾಡದೆ ಹೋದಲ್ಲಿ ಇವತ್ತಿಗೆ ನಮ್ಗೆ ಇಲ್ಲಿಗೆ ಮುಗಿಸಿದ್ರಪ್ಪ ಅಂತಂದ್ರೆ ನಾವು ಜಿಲ್ಲಾ ಪಂಚಾಯತಿ ಎದುರುಗಡೆ ನಾವು ನಿರಂತರ ಉಪವಾಸ ಧರಣಿ ಸತ್ಯಾಗ್ರಹ ಹಾಕೋದಲ್ಲದೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ಕೇರಿ ಇವತ್ತಿನ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಸರ್, ನಾವು ಇಲ್ಲಿ ಸರಿ ಸುಮಾರಾಗಿ ಇವಾಗ ಪ್ರೆಸೆಂಟ್ ಹಾಲಿ ಇರುವಂತ ಈ ಕಾರ್ಯನಿರ್ವಾಹಕ ಅಧಿಕಾರಿಗೆ ಎಷ್ಟೋ ಸಾರಿ ಬಂದು ಕೇಳಿದಾಗ ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ ಅಂತ ಹೇಳಿ ಈ ಉನ್ನತ ಅಧಿಕಾರಿ ಈ ರೀತಿ ಹೇಳ್ಬೇಕಾದ್ರೆ ಇನ್ನು ಕೆಳಗಿನ PDO ಇರುವಂತವ್ರು ಏನ್ ಮರ್ಯಾದೆ ಕೊಡ್ತಾರೆ ಸರ್ ನಮಗೆ? ಅವ್ರು ಕೂಡ ಅದೇ ರೀತಿ ಉತ್ತರ ಕೊಡ್ತಿದ್ದಾರೆ ನಮ್ಗೆ. ಸರ್, ನಮ್ಮ ಮುಂದಿನ ಹೋರಾಟ ಜಿಲ್ಲಾ ಪಂಚಾಯತಿ ಎದುರುಗಡೆ ನಮ್ದು ನಿರಂತರ ಉಪವಾಸ ಧರಣಿ ಸತ್ಯಾಗ್ರಹ ಆಗಿರ್ಬೋದು ಅಥವಾ ನಮ್ದು ಉಗ್ರ ಹೋರಾಟ ಮಾಡುವಂತ ಇದಿದೆ ಸರ್ ನಮ್ದು. ಸರ್, ಇಲ್ಲಿ ಬೇಡಿಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಥವಾ ಬರ್ಬೋದು ಅಥವಾ DS1 DS2 ಅಧಿಕಾರಿಗಳು ಬಂದು ಒಂದು ಕಮಿಟಿ ರಚನೆ ಮಾಡಬೇಕು, ಅವ್ರ ಮೇಲೆ ನಾವು ಕ್ರಮ ತಗೋತೀವಿ ಅಂತೇಳಿ ಆದೇಶ ಹೊರಡಿಸ್ಬೇಕು ಸರ್. ಅಂದಾಗ ನಮ್ಮ ಪ್ರತಿಭಟನೆಯನ್ನು ಕೈ ಬಿಡ್ತೇವೆ ಸರ್. ಸರ್, ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಿಮಗೆ ಮುಖ್ಯವಾಗಿ ಇಲ್ಲಿ ಇರುವಂತ ಸಿಬ್ಬಂದಿಗಳು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮರ್ಯಾದೆನೇ ಕೊಡೋದಿಲ್ಲ ಸರ್. ನಾವು ಎಷ್ಟೋ ಸಾರಿ ಇಲ್ಲಿ ಬಂದು ನೋಡಿದಾಗ ಬೆಳಗಾವಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅವರಿಗೆ ಹೇಳಿದ್ರೆ ಅವ್ರ ಮಾತಿಗೆ ಬೆಲೆನೇ ಕೊಡೋದಿಲ್ಲ ಒಂದನೇದಾಗಿ. ಎರಡನೇದು, ಕಾರ್ಯನಿರ್ವಾಹಕ ಅಧಿಕಾರಿಗೆ ಹೇಳಿದ್ರೆ ಅದನ್ನ ಮನುಷ್ಯನ ಮೇಲೆ ತಗೊಳ್ಳೋದಿಲ್ಲ. ಅಂದ್ರೆ ಇದ್ರ ಅರ್ಥ ಅವರಿಗೆ ಅವ್ರ PDOಗಳಿಗೆ ಸಪೋರ್ಟ್ ಮಾಡ್ತಿದ್ರು ಅಂತ ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ ಸರ್. ಈಗ ಅದು ಆಗ್ಬೇಕಂದ್ರೆ ನಿಮ್ಮ ಈ ಮಾಧ್ಯಮ ಮಿತ್ರರಿಂದ ಸಹಾಯದಿಂದನೇ ಆಗುತ್ತೆ ಸರ್. ಯಾಕಂತಂದ್ರೆ ಈ ವಿಷಯ ಸುದ್ದಿ ಮಾಧ್ಯಮದಲ್ಲಿ ಬರ್ದಿಲ್ಲ ಅಂದ್ರೆ ಇದೇ ರೀತಿ ಆಗ್ತಾ ಹೋಗುತ್ತೆ ಸರ್. ಇಲ್ಲಿ ತಾಲೂಕ್ ಪಂಚಾಯತ್ಗೆ ಕಿಮ್ಮತ್ತಿಲ್ಲ ಹಾಗೂ ಜಿಲ್ಲಾ ಪಂಚಾಯತ್ ಕೂಡ ಕಿಮ್ಮತ್ತಿಲ್ಲ.